ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ, ಇಡೀ ರಾಜ್ಯಾದ್ಯಂತ ಈಗಾಗಲೇ ನಮ್ಮ ಬಿ ಜೆ ಪಿ ಪಕ್ಷದ ವತಿಯಿಂದ ಈಗಾಗಲೇ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದಿಂದ ಪ್ರತಿಭಟನೆ ರೈತರ ಪರವಾಗಿ ಬೆಳೆ ಪರಿಹಾರ ಮತ್ತು ಖರೀದಿ ಕೇಂದ್ರ ಇವೆಲ್ಲರಿಂದ ಎಲ್ಲ ಕಡೆಗೆ ರಾಜ್ಯ ಮಟ್ಟದಿಂದ ನಡೆದಿದೆ. ಅದು ಏನಂತಂದ್ರೆ ಇಪ್ಪತ್ತು ಆರು ಡಿಸೆಂಬರ್ ಇದು ನವೆಂಬರ್ನಿಂದ ಡಿಸೆಂಬರ್ ಎರಡರ ತನಕ ಇತ್ತು. ನಾವೇನಾದರೂ ಸ್ವಲ್ಪ ಟೈಮ್ ಹೆಚ್ಚು ಕಡಿಮೆ ಆಗಿ ನಾವೇನಾದ್ರೂ ನಮ್ಮ ಜಿಲ್ಲೆಯಲ್ಲಿ ನಾಲ್ಕನೇ ತಾರೀಕಿಗೆ ಒಂದು ಬೃಹತ್ ಪ್ರಮಾಣದ ಒಂದು ಪ್ರತಿಭಟನೆ ಸರ್ಕಾರದ ವಿರುದ್ಧ ಇದು ಮಾಡೀವಿ. ಯಾಕಂದ್ರೆ ನಮ್ಮಲ್ಲಿನೂ ಯಾಕಂದ್ರೆ ಭಾಳಷ್ಟು ಹಾನಿ ಆಗಿದೆ, ತಮ್ಮೆಲ್ಲರಿಗೂ ಗೊತ್ತದ. ಈಗ ಇದು ಬೆಳೆ ಹಾನಿ ಆದ ನಂತರ ಸರ್ಕಾರ ಎಷ್ಟು ಮೈಗಳತನದ ಕಿವುಡು ಸರ್ಕಾರದ ಜಡತ್ವದ ಅಂತಂದ್ರೆ ಅದು ಹೇಳಕ್ ಬರ್ಲಾರ್ದಂಗೆ. ನೆರೆ ಹಾವಳಿ ಈಡಾದಾಗನು ಒಂದು ದಿವಸನೂ ಅವ್ರು ನೆರೆ ಪರೀಕ್ಷೆಗೆ ನೆರೆ ಪರಿವೀಕ್ಷಣೆಗೆ ಬರಲಿಲ್ಲ. ಯಾವಾಗ ಅದಕ್ಕೆ ನಾವು ದುಂಬಲೆತ್ತಿ ಎಲ್ಲ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರು, ವಿರೋಧ ಪಕ್ಷದ ನಾಯಕರು ಇಡೀ ನಮ್ಮ ಕಲ್ಯಾಣ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಸಮೀಕ್ಷೆಗೆ ಒಳಗೊಂಡ ನಂತರ ಅವ್ರು ಅವಾಗ ಎಚ್ಚೆತ್ತು ಇನ್ನು ಜನ ರೋಷಿಸುವ ಥರ ರೈತರು ಪ್ರತಿಭಟನೆ ಮಾಡ್ತಾರೆ, ಅದನ್ನ ಎದುರಿಸೋಕ್ಕಾಗಲ್ಲ ಅಂತೇಳಿ ಅವು ಕಾಟಾಚಾರಕ್ಕೆ ಬಂದು ವೈಮಾನಿಕ ಸಮೀಕ್ಷೆ ಮಾಡಿ ಓದುತ್ತ ತಮ್ಮೆಲ್ಲರಿಗೂ ಗೊತ್ತದ. ಅದಾದ ನಂತರ ಅಲ್ಲಿಂದ ಸತತವಾಗಿ ರೈತರ ಅಕೌಂಟ್ಗಳಿಗೆ ಒಂದು ಹೆಕ್ಟರ್ ಒಂದು ಎಕರೆಗೆ ಇಪ್ಪತ್ತೈದು ಸಾವಿರ ಹಾಕ್ಬೇಕು. ಮೊದಲು ಯಡಿಯೂರಪ್ಪ ಸರ್ಕಾರ ಇದ್ದಾಗ ಏನಾಯ್ತು, ಅದ್ರ ಪ್ರಕಾರ ಈ ಕೇಂದ್ರ ಸರ್ಕಾರದ ಒಂದು ಆ ಕಡೆ ನೋಡ್ಲಾರ್ದೇ ಅದಾದ ನಂತರ ಬರಂಗ್ ಬರ್ತದೆ. ಫಸ್ಟ್ ರಾಜ್ಯ ಸರ್ಕಾರ ಏನದ ರೈತರ ಕಷ್ಟಕ್ಕೆ ಸ್ಪಂದಿಸ್ಬೇಕಂತ ಅಲ್ಲಿಂದ ನಾವು ಪ್ರತಿಯೊಂದು ಅದಕ್ಕೂ ಹೋರಾಟ ಮಾಡಿ ಪತ್ರಿಕೆಗಳ ನೀಡಿ ಮಾಡಿದ ನಂತರ ಅವಾಗ ಈಗ ಏನಾದ ಕಾಟಾಚಾರಕ್ಕೆ ಬೆಳೆ ಸಮೀಕ್ಷೆಯನ್ನು ಸರಿಯಾಗಿ ಮಾಡ್ಲಾರ್ದನ ಅವ್ರು ಏನಾದ್ರು ವಿಲೇಜ್ ಅಕೌಂಟೆಂಟ್ ಇರ್ಬೋದು, ಇನ್ನೊಬ್ರು ಇರ್ಬೋದು, ಹತ್ತಿ ಬಿತ್ತದಕ್ಕೆ ತೊಗರಿ ಹಾಕ್ಯಾರ, ತೊಗರಿ ಬಿತ್ತದಕ್ಕೆ ಹೆಸರು ಹಾಕ್ಯಾರ. ಹೋಗಿ ಸ್ಪಾಟಿಗೆ ಹೋಗಿ ಇದು ಮಾಡ್ಲಾರ್ದ ಎಷ್ಟೋ ಜನ ರೈತರಿಗೆ ಅನ್ಯಾಯ ಆಗ್ಯದ. ಅದ್ರ ಸಲುವಾಗಿ ನಾವೇನಂದ್ರೆ ನಾಳೆ ನಾಲ್ಕನೇ ತಾರೀಕಿಗೆ ಎಲ್ಲ ನಮ್ಮ ಜಿಲ್ಲಾ ಮುಖಂಡರು ಮತ್ತು ನಮ್ಮ ಈ ಇದಕ್ಕೆಲ್ಲ ನಮ್ಮ ಮಾಜಿ ಸಚಿವರಾದ ನಮ್ಮ ರಾಜಗೌಡರ ನೇತೃತ್ವದಲ್ಲಿ ಮತ್ತು ನಮ್ಮ ನೆರೆಯ ಗುಲ್ಬರ್ಗಾ ಜಿಲ್ಲೆಯ ಶಾಸಕರು, ಗ್ರಾಮೀಣ ಶಾಸಕರಂತ ಬಸವರಾಜ ಮತ್ತಿಮೂಡ ಅವರ ನೇತೃತ್ವದಲ್ಲಿ ಬೃಹತ್ ಭಟನೆ ಪ್ರತಿಭಟನೆ ನಮ್ಮ ಸುಭಾಷ್ ಚೌಕದಲ್ಲಿ ನಾಲ್ಕನೇ ತಾರೀಕು ಹನ್ನೊಂದು ಗಂಟೆಗೆ ಸರ್ಕಾರಕ್ಕೆ ಖರೀದಿ ಕೇಂದ್ರ ಮತ್ತು ಹೆಚ್ಚಿನ ಪರಿಹಾರಕ್ಕೆ ಒತ್ತಾಯ ಮಾಡಿ ಪ್ರತಿಭಟನೆ ಮಾಡ್ತಕ್ಕಂಥ ಕೆಲಸ ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಶಾಪುರ ಮತ್ತು ಗುರುಮಠಕಲ್ ತಾಲೂಕು ಮಟ್ಟದಲ್ಲಿ ಆಗ್ಯದ ಮತ್ತು ಇನ್ನೊಂದು ಸುರ್ಪುರನು ಎರಡಿಲ್ಲ ಮೂರು ದಿವಸದಲ್ಲಿ ಅದನ್ನು ತಾಲೂಕು ಮಟ್ಟದ ರೈತ ಹೋರಾಟ ಹಮ್ಮಿಕೊಳ್ಳೋದಕ್ಕೆ ನಮ್ಮ ಪಕ್ಷದ ವತಿಯಿಂದ ನಾವು ರೆಡಿ ಮಾಡಿದ್ದೀವಿ.